ನಮಸ್ಕಾರ, vydyaloka ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ತೇಜಸ್ವಿ. ನಾನು ಒಬ್ಬ homeopathy ವೈದ್ಯನಾಗಿದ್ದು ಬೆಂಗಳೂರಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಅನೇಕ ಪೋಷಕರಿಗೆ ತಮ್ಮ ಮಕ್ಕಳ ಇಮ್ಯುನಿಟಿ ಕಡಿಮೆ ಆಗಿರೋದು ಒಂದು ದೊಡ್ಡ ಸಮಸ್ಯೆ ಆಗಿರುತ್ತೆ. ಅನೇಕರು ಬರ್ತಾರೆ, ಡಾಕ್ಟ್ರೇ ನನ್ನ ಮಗ ಮಗಳ ಇಮ್ಯುನಿಟಿ ತುಂಬಾ ಕಡಿಮೆ ಇದೆ, ಆಲ್ಮೋಸ್ಟ್ ವೀಕ್ಲಿ ಒಂದ್ಸಲ ಕೋಲ್ಡ್ ಕಫ್ ಫೀವರ್ ಬರುತ್ತೆ, ತಿಂಗಳಲ್ಲಿ ಎರಡು ಮೂರು ಸಲ ಆಗುತ್ತೆ, ಆಂಟಿಬಯೋಟಿಕ್ ಕೋರ್ಸ್ ಕೊಟ್ಟು ಒಂದು ವಾರ ಆಗಿರುತ್ತೆ ಮತ್ತೆ ರಿಪೀಟ್ ಆಗುತ್ತೆ, ಏನಾದರೂ ಮಾಡಿ ಇಮ್ಯುನಿಟಿ ಜಾಸ್ತಿ ಮಾಡಿ ಅಂತ ಬರ್ತಾರೆ. ಸೊ ನಿಮಗೆಲ್ಲ ಗೊತ್ತು, ಇಮ್ಯುನಿಟಿ ಅನ್ನೋದು ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ. ಈ ಇಮ್ಯುನಿಟಿಯಲ್ಲಿ ಎರಡು ರೀತಿ ಇರುತ್ತೆ. ಒಂದು ಇನ್ನೇಟ್ ಇಮ್ಯುನಿಟಿ ಅಂತ, ಅಂದ್ರೆ ನಾವು ಹುಟ್ಟಿದಾಗಿಂದ ಅಥವಾ ಮಗು ಹುಟ್ಟಿದಾಗಿಂದ ಬಂದಿರೋ ಒಂದು ಇಮ್ಯುನಿಟಿ, ಅದು ತಂದೆ ತಾಯಿಯಿಂದ ಬಂದಿರ್ಬೋದು ಮತ್ತು ಮೊದಲ ಆರು ತಿಂಗಳು ತಾಯಿಯ ಎದೆ ಹಾಲಿನಿಂದ ಕೂಡ ಬರುತ್ತೆ. ಆದ್ರಿಂದ ನಾವು ಎಲ್ಲಾ ತಾಯಂದ್ರಿಗೆ ಹೇಳ್ತೇವೆ, ಮೊದಲ ಆರು ತಿಂಗಳು ಮಗುವಿಗೆ ಹಾಲು ಕುಡಿಸುವುದು ಬಹಳ ಇಂಪಾರ್ಟೆಂಟ್. ಆ ನಂತರ ಮಗು ಬೆಳೆಯುತ್ತಾ ಇರುವಾಗ ಈ ಅಡಾಪ್ಟಿವ್ ಇಮ್ಯುನಿಟಿ ಅನ್ನೋದು ಬರುತ್ತೆ. ಸೊ ಮೊದಲ ಹುಟ್ಟುತ್ತಾನೆ ಬಂದಿರೋದು ಇನ್ ಇನ್ನೇಟ್ ಇಮ್ಯುನಿಟಿ, ಎರಡನೇದು ಅಡಾಪ್ಟಿವ್ ಇಮ್ಯುನಿಟಿ. ಇದು ಅಂದ್ರೆ ಮಗು ಬೆಳೀತಾ ಈ ವಾತಾವರಣ, ಈ ಸುತ್ತಮುತ್ತಲಿನ ಕ್ರಿಮಿಕೀಟಗಳು, ಬ್ಯಾಕ್ಟೀರಿಯಾಸ್, ವೈರಸ್, ಅದಕ್ಕೆಲ್ಲ ಒಂದು ಎಕ್ಸ್ಪೋಜರ್ ಆಗಿ ಮಗುವಿನ ರೋಗ ನಿರೋಧಕ ಶಕ್ತಿ ಹೇಗೆ ಡೆವಲಪ್ ಆಗುತ್ತೋ ಅದನ್ನ ನಾವು ಅಡಾಪ್ಟಿವ್ ಇಮ್ಯುನಿಟಿ ಅನ್ನೋದು. ಈ ಅಡಾಪ್ಟಿವ್ ಇಮ್ಯುನಿಟಿ ಬೆಳಿಲಿಕ್ಕೆ ಬಹಳ ಎಸೆನ್ಷಿಯಲ್ ಏನಪ್ಪಾ ಅಂದ್ರೆ, ಈ ಮಗು ಈ ವಿವಿಧವಾದ ವಾತಾವರಣಗಳಿಗೆ ಹೋಗೋದು. ಈಗ ನಾವು ನೋಡ್ತೀವಿ, ಎಷ್ಟೋ ಜನ ಪೇರೆಂಟ್ಸು ಮಕ್ಕಳನ್ನ ಮನೆಯಿಂದ ಹೊರಗೆ ಬಿಡೋದೇ ಇಲ್ಲ. ಎಲ್ಲಿ ಮಗು ಹೊರಗೋದ್ರೆ ಕೊಳೆ ಆಗುತ್ತೋ, ಮಣ್ಣು ಹತ್ತುತ್ತೋ, ಅಥವಾ ಒಂದ್ ಸ್ವಲ್ಪ ಮನೆಯಲ್ಲಿ ನಿಂದ್ರೆ ಶೀತ ಆಗುತ್ತೆ, ಹೀಗಾಗುತ್ತೆ ಅಂತ ಮಗುವನ್ನು ಬರೀ ಮನೆಯಲ್ಲೇ ಕಟ್ಟಿ ಹಾಕಿರ್ತಾರೆ. ಅದು ಅಲ್ಲದೆ ಈ ಬೆಂಗಳೂರಂತ ಸಿಟಿಯಲ್ಲಿ ನಿಮ್ಗೆ ಗೊತ್ತಿದೆ, ಅಪಾರ್ಟ್ಮೆಂಟ್ ಸಂಸ್ಕೃತಿ, ಮಗು ಒಂದು ನಾಲ್ಕು ಗೋಡೆಗಳ ನಡುವೆ ಮಾತ್ರ ಬೆಳೀತಾ ಇರುತ್ತೆ. ಮತ್ತೆ ಈ ಒಂದು ಸ್ಕೂಲಲ್ಲೂ ಕೂಡ ಇದೆ, ಆಟಕ್ಕೆ ಹೆಚ್ಚು ಮಹತ್ವ ಕೊಡದೆ ಬರೀ ಓದು ಓದು, ಆ ಓದಿನಲ್ಲೇ ಮಗುವನ್ನ ಜಾಸ್ತಿ ಬೆಳೆಸ್ತಾರೆ. ಹೀಗಿರೋದ್ರಿಂದ ಏನಾಗುತ್ತೆ, ಮಗುವಿನ ಅಡಾಪ್ಟಿವ್ ಇಮ್ಯುನಿಟಿ ಬೆಳೆಯಲ್ಲ. ಇದರಿಂದನೇ ಏನಾಗುತ್ತೆ, ಅನೇಕ ಮಕ್ಕಳು ಪದೇ ಪದೇ ಆರೋಗ್ಯ ಸಮಸ್ಯೆಗಳಿಗೆ ಬೀಳ್ತಾರೆ. ಹಾಗಾದ್ರೆ ಏನ್ ಮಾಡ್ಬೇಕು, ಇಮ್ಯುನಿಟಿನ ಹೇಗೆ ಬಳಸಬೇಕು, ಬೆಳೆಸಬೇಕು? ನೋಡಿ, ಮಗು ಹುಟ್ಟಿದ ನಿಮ್ಗೆಲ್ಲ ಗೊತ್ತು, ಮಗು ಒಂದು ದೇವರ ಒಂದು ಕೊಡುಗೆ. ಆ ದೇವರು ಮಗು ಹುಟ್ಟಿದಾಗಿಂದನೇ ಮಗುವಿನ ಒಂದು ದೇಹವನ್ನು ರಕ್ಷಣೆ ಮಾಡ್ಕೊಳಕ್ಕೆ ಒಂದು ಸುರಕ್ಷಾ ಕವಚ, ಅದು ಇನ್ನೇಟ್ ಇಮ್ಯುನಿಟಿ ಕೊಟ್ಟಿರ್ತಾರೆ. ಮತ್ತೆ ಆ ಮಗು ಬೆಳೀತಾ ಬೆಳೀತಾ ಅದು ನ್ಯಾಚುರಲ್ ಆಗಿ ಅದರ ಇಮ್ಯುನಿಟಿ ಬೆಳೆಯುತ್ತೆ. ನಾವು ಅದಕ್ಕೆ ಅವಕಾಶ ಕೊಡಬೇಕು. ನೀವು ಜಾಸ್ತಿ ಜಾಸ್ತಿ ಮಗುವನ್ನ ಕಟ್ಟಿ ಹಾಕೋದ್ರ ಮೂಲಕ ತುಂಬಾ ಸೂಕ್ಷ್ಮವಾಗಿ, ಈಗಿನ ಮಾಡರ್ನ್ ಪೇಷಂಟ್ ಪೇರೆಂಟ್ಸು ನಿಮ್ಗೆ ಗೊತ್ತಿದೆ, ಕೆಲಸದ ಒಂದು ಭರಾಟೆಯಲ್ಲಿ ಮಗುವಿಗೆ ಒಂದು ಆಟ ಆಡಿಸೋದಾಗ್ಲಿ, ಹೊರಗಡೆ ಕರ್ಕೊಂಡು ಹೋಗೋದಾಗ್ಲಿ, ಬಿಸಿಲಲ್ಲಿ ಹೋಗೋದಾಗ್ಲಿ ಅದನ್ನೇನು ಮಾಡಿಸೋದೇ ಇಲ್ಲ. ಮಗುವನ್ನು ಹೋದ್ರೆ ವೀಕೆಂಡ್ಸ್ ಅಲ್ಲಿ ಪಾರ್ಕಿಗೆ ಹೋಗ್ತಾರೆ, ಅದು ಕೂಡ ಸಾಯಂಕಾಲ, ಅವಾಗ ಬಿಸಿಲು ಇರಲ್ಲ, ಮಗುಗೆ ಆಡೋಕ್ಕೂ ಆಗಲ್ಲ. ಮತ್ತೆ ಇನ್ನೊಂದು, ಅನೇಕ ಮಕ್ಕಳ ಜೊತೆ ಬೆರೆಯಕ್ ಬಿಡಬೇಕು. ಸಿ ಮಗುವಿನ ದೇಹ, ಮಗು ಯಾವಾಗ ಬಲಿಷ್ಠ ಆಗುತ್ತೆ ಅಂದಾಗ ಮಗು ಹೆಚ್ಚು ಆಡಿದಾಗ, ಹೆಚ್ಚು ಹೆಚ್ಚು ಹೊರಗಡೆ, ಮನೆ ಬಿಟ್ಟು ಹೊರಗಡೆ ಸಮಯ ಕಳೆದಾಗ. ಸೊ ಆವಾಗ ಏನಾಗುತ್ತೆ, ಈ ಸುತ್ತಮುತ್ತಲಿನ ವಾತಾವರಣ, ಈ ಸುತ್ತಮುತ್ತಲಿನ ವಾತಾವರಣದಲ್ಲಿರೋ ಕ್ರಿಮಿಗಳು ಅಂದ್ರೆ ಈಗ ಬ್ಯಾಕ್ಟೀರಿಯಾಸ್, ವೈರಸ್, ಇವೆಲ್ಲ ಇವೆಲ್ಲವುಗಳ ವಿರುದ್ಧವಾಗಿ ನಮ್ಮ ಬಾಡಿ ಫೈಟ್ ಮಾಡೋಕೆ ತಯಾರಾಗುತ್ತೆ. ನೀವು ಅನ್ಕೋಬಹುದು ಯಾಕೆ ಮಕ್ಕಳಿಗೆ ಫ್ರೀಕ್ವೆಂಟ್ ಆಗಿ ಕೋಲ್ಡ್ ಕಫ್ ಎಲ್ಲ ಬರುತ್ತೆ. ಸಿ ಈ ಫ್ರೀಕ್ವೆಂಟ್ ಕೋಲ್ಡ್ ಕಫ್ ಇನ್ಫೆಕ್ಷನ್ಸ್ ಇದೆಯಲ್ಲ, ಇದು ಮಗುವಿನ ಇಮ್ಯುನಿಟಿಗೆ ಒಂದು ಟೀಚರ್ ಇದ್ದಂಗೆ. ಈಗ ಟೀಚರು ಒಂದು ಮಗು ಕಲಿಸುವಾಗ ಬೈದು ಕಲಿಸ್ತಾರೆ, ಕೆಲವೊಂದ್ಸಲ ಹೊಡೆದು ಕಲಿಸ್ತಾರೆ. ಸೊ ಹಾಗೆ ಮಗು ಸಣ್ಣ ಏಜಲ್ಲಿ ಈ ಎಲ್ಲ ವಾತಾವರಣಗಳ ಒಂದು ಪರಿಸ್ಥಿತಿಗಳಿಗೆ, ಚಳಿಗೆ, ಮಳೆಗೆ, ಸುತ್ತಮುತ್ತಲಿನ ಒಂದು ಕಂಡೀಷನ್ಗೆ ಒಗ್ಗಿಕೊಂಡಾಗ ಮಾತ್ರ ಆ ಮಗುವಿನ ದೇಹದ ಇಮ್ಯುನಿಟಿ, ಎಸ್ಪೆಷಲಿ ಅಡಾಪ್ಟಿವ್ ಇಮ್ಯುನಿಟಿ ಅನ್ನೋದು ಬೆಳೆಯುತ್ತೆ. ಸೊ ಹಾಗಾಗಿ ನಾನು ಅನೇಕ ಪೋಷಕರಲ್ಲಿ, ತಂದೆ ತಾಯಿಯರಲ್ಲಿ ಕೇಳ್ಕೊಂಡಿದ್ದೇನೆಂದ್ರೆ, ಆದಷ್ಟು ಮಗುವನ್ನು ಹೊರಗಡೆ ಆಡಲಿಕ್ಕೆ ಬಿಡಿ, ಕಟ್ಟಿ ಹಾಕಬೇಡಿ. ಮತ್ತು ಇನ್ನೊಂದು, ತುಂಬಾ ಜನ ಒಂದು ಮಗು ಒಂದು ಸಣ್ಣ ಒಂದು ಸೀನ್ ಇದ್ರೂ ಕೂಡ ಓಡಿ ಡಾಕ್ಟರ್ ಹತ್ರ ಬರ್ತಾರೆ. ಒಂದು ಮಗು ಒಂದು ಸಲ ಕೆಮ್ಮಿದ್ರು ಕೂಡ ಡಾಕ್ಟರ್ ಹತ್ರ ಬರ್ತಾರೆ. ಒಂದ್ ಸ್ವಲ್ಪ ಮಗುವಿನ ಜ್ವರ ಬಂತು, ಸ್ವಲ್ಪ ತಲೆ ಹಣೆ ಬೆಚ್ಚ ಬೆಚ್ಚಾಯ್ತು, ಡಾಕ್ಟರ್ ಹತ್ರ ಓಡಿ ಬರ್ತಾರೆ. ಅದು ತಪ್ಪು. ಯಾಕಂದ್ರೆ ಮಗುವಿನ ದೇಹದಲ್ಲಿ ನೈಸರ್ಗಿಕವಾಗಿ ಬಂದ ಒಂದು ಇಮ್ಯುನಿಟಿ ಇದೆ. ಮತ್ತೆ ಇನ್ನೊಂದು, ಮಗುವಿನ ದೇಹಕ್ಕೆ ಗೊತ್ತು ತಾನು ಹೇಗೆ ಅದನ್ನ ಈ ಇನ್ಫೆಕ್ಷನ್ ನ ಕಂಟ್ರೋಲ್ ಮಾಡ್ಕೋಬಹುದು ಅಂತ. ನಾವು ಆದಷ್ಟು ಅದಕ್ಕೆ ಆಸ್ಪದ ಕೊಡ್ಬೇಕು. ಪ್ರತಿಯೊಂದಕ್ಕೂ ಔಷಧ ಕೊಟ್ಟು, ಪ್ರತಿಯೊಂದಕ್ಕೂ ಆಂಟಿಬಯೋಟಿಕ್, ಪ್ರತಿಯೊಂದಕ್ಕೂ ಪ್ರತಿಯೊಂದಕ್ಕೂ ಫೀವರ್ ಆಂಟಿಬಯೋಟಿಕ್ ಕೊಟ್ರೆ ಏನಾಗುತ್ತೆ, ನೀವು ಅದರಿಂದ ಮಗುವಿನ ಒಂದು ನ್ಯಾಚುರಲ್ ಆಗಿ ಬಂದ ಇಮ್ಯುನಿಟಿನ ನೀವು ಹತ್ತಿಕ್ದಂಗೆ ಆಗುತ್ತೆ, ಅದಕ್ಕೆ ಆಸ್ಪದನೆ ಕೊಡಲ್ಲ. ಹಾಗಾಗಿ ನಾನು ಎಲ್ಲರಲ್ಲಿ ಕೇಳ್ಕೊಂಡೇನೆಂದ್ರೆ, ಆದಷ್ಟು ನಿಮ್ಮ ಮಗುವನ್ನು ಹೆಚ್ಚು ಆಡಲು, ಹೊರಗಡೆ ಹೋಗಲು ಬಿಡಿ. ನೀವು ಹೋಗಿ ಮಗುವ ಜೊತೆಗೆ ಆಟ ಆಡಿ, ಸಮಯ ಕಳೆ. ಮತ್ತೆ ಇನ್ನೊಂದು, ಮಗುವಿನ ಒಂದು ಇಮ್ಯುನಿಟಿ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಬೇಕು ಅಂದ್ರೆ ಕೆಲವು ಬಹಳ ಇಂಪಾರ್ಟೆಂಟ್. ಒಂದು, ಆಹಾರ. ಆಹಾರದಲ್ಲಿ ಆದಷ್ಟು ಹಣ್ಣು, ತರಕಾರಿ ಇವುಗಳನ್ನು ಯಥೇಚ್ಛವಾಗಿ ಕೊಡಿ. ಮಗು ಹುಟ್ಟಿದಾಗ ಆರು ತಿಂಗಳ ತನಕ ತಾಯಿ ಹಾಲು ಕುಡಿಯುತ್ತೆ, ಅದು ಎಸೆನ್ಷಿಯಲ್. ಅದಾದ್ಮೇಲೆ ಗ್ರ್ಯಾಜುಲಿ ಸ್ವಲ್ಪ ಮಗುವಿಗೆ ವಿವಿಧವಾದ ಆಹಾರ, ತರಕಾರಿ ಆಯಿತು, ಹಣ್ಣುಗಳಾಯ್ತು, ಅದನ್ನ ಕೊಡ್ತಾ ಬನ್ನಿ. ಎರಡನೇದು, ಆಟ, ನಾನು ಆಗಲೇ ಹೇಳಿದ್ದೀನಿ, ಮಗು ಎಷ್ಟು ಆಡುತ್ತೋ, ಎಷ್ಟು ಹೊರಗಡೆ ಸುತ್ತುತ್ತೋ ಅಷ್ಟು ಸ್ಟ್ರಾಂಗ್ ಆಗುತ್ತೆ. ಅದಕ್ಕೆ ನೋಡಿ, ಈ ಸಿಟಿಯಲ್ಲಿರೋ ಮಕ್ಕಳು ಮತ್ತೆ ಹಳ್ಳಿಗಳಲ್ಲಿ ಅರ್ಧ ಅರೆಬೆತ್ತಲೆ ಇರೋ ಮಕ್ಕಳಿಗೂ ವ್ಯತ್ಯಾಸ ಏನು, ಅವ್ರು ಎಷ್ಟು ಹೆಲ್ತಿಯಾಗಿರ್ತಾರೆ, ನಾವು ನಮ್ಮ ಮಕ್ಕಳು ಯಾಕೆ ಎಷ್ಟೊಂದು ಸಮಸ್ಯೆಗಳಿಗೆ ಒಳಗಾಗ್ತಾರೆ ಅನ್ನೋದು ನೀವು ಯೋಚನೆ ಮಾಡಿ. ಇನ್ನೊಂದು ನಿದ್ದೆ. ಸಣ್ಣ ಏಜಲ್ಲಿ ಮಗು ಸುಮಾರು ಹತ್ತರಿಂದ ಹನ್ನೆರಡು ತಾಸು ತನಕ ನಿದ್ದೆ ಮಾಡಬೇಕು ಚಿಕ್ಕ ಏಜಲ್ಲಿ. ಆನಂತರ ಸ್ಕೂಲ್ ಏಜಲ್ಲಿ ಸುಮಾರು ಎಂಟರಿಂದ ಹತ್ತು ತಾಸು. ಸೊ ಈ ನಿದ್ದೆ ಕೂಡ ಮಗುವಿನ ಒಂದು ಇಮ್ಯುನಿಟಿಯನ್ನ ಡೆವಲಪ್ ಮಾಡ್ಲಿಕ್ಕೆ ತುಂಬಾ ಅವಶ್ಯಕ. ಸೊ ಎಷ್ಟೋ ಮಂದಿ ಏನ್ ಮಾಡ್ತಾರೆ, ಮಗುವಿನ ಕೈಯಲ್ಲಿ ಮೊಬೈಲ್ ಕೊಟ್ಟೆ, ಟ್ಯಾಬ್ ಕೊಟ್ಟೆ, ಮಗು ಕೆಲವರು ಹೇಳ್ತಾರೆ ಡಾಕ್ಟರ್ ನನ್ನ ಮಗು ಊಟನೇ ಮಾಡಲ್ಲ, ಹಸುವೆ ಇಲ್ಲ. ಯಾಕೆ ಹಸುವಿಲ್ಲ? ನೀವು ಮಗುಗೆ ತಿನ್ನಿಸ್ಲಿಕ್ಕೆ ಮೊಬೈಲ್ ಕೊಡ್ತೀರಾ. ಹಿಂದಿನ ಕಾಲದಲ್ಲಿ ಏನಾಗಿತ್ತು, ಮಗುವನ್ನ ಊಟ ಮಾಡಿಸ್ಬೇಕಂದ್ರೆ ಚಂದ್ರ ಚಂದಮಾಮನ್ ತೋರಿಸ್ತಾ ಇದ್ರು, ಜೋಗಳ ಹಾಡ್ತಾ ಇದ್ರು ಮಲಗಿಸ್ಬೇಕಂದ್ರೆ. ಈಗಿನಲ್ಲಿ ಆ ಯಾವ ಪದ್ಧತಿಗಳು ಇಲ್ಲ. ಎಲ್ಲ ಪೇರೆಂಟ್ಸ್ ಎಷ್ಟು ಬ್ಯುಸಿ ಆಗಿದ್ದಾರೆ ಅಂದ್ರೆ ತಾವು ಮೊಬೈಲ್ ಅಡಿಕ್ಟ್ ಆಗಿದ್ದಾರೆ, ಮಕ್ಕಳಿಗೂ ಕೂಡ ಸಣ್ಣ ಏಜ್ ಇಂದನೇ ಮೊಬೈಲ್ಗೆ ಅಡಿಕ್ಟ್ ಮಾಡ್ತಾ ಇದ್ದಾರೆ. ಸೊ ಇದರಿಂದ ಕೂಡ ನಿಮ್ಮ ಮಗುವಿನ ಇಮ್ಯುನಿಟಿ ಹಾಳಾಗುತ್ತೆ ಮತ್ತು ಪದೇ ಪದೇ ಮಗುವಿಗೆ ಕೋಲ್ಡ್ ಕಫ್ ಬರೋದು ಇದೆಲ್ಲ ಸಾಮಾನ್ಯವಾಗಿ ಆಗುತ್ತೆ. ಆದ್ದರಿಂದ ನಿಮ್ಮಲ್ಲಿ ನಿಮ್ಮಲ್ಲಿ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದ್ರೆ, ಮಗುವನ್ನು ಆದಷ್ಟು ಸಹಜವಾಗಿ ನೈಸರ್ಗಿಕ ಪರಿಸರದಲ್ಲಿ ಬೆಳೆಸಿ. ಎಲ್ಲದಕ್ಕೂ ಔಷಧ ಒಂದೇ ಮದ್ದಲ್ಲ. ನಾನು ಡಾಕ್ಟರ್ ಆಗಿ ಹೇಳ್ತಿರೋದು, ಪ್ರತಿಯೊಂದಕ್ಕೂ ಡಾಕ್ಟರ್ ಹತ್ರ ಬರ್ಬೇಕಂತ ಇಲ್ಲ. ಪ್ರತಿಯೊಂದು ಸಮಸ್ಯೆಗೂ ಔಷಧವೇ ಮದ್ದಲ್ಲ. ಎಷ್ಟೋ ಸಮಸ್ಯೆಗಳನ್ನ, ಚಿಕ್ಕ ಪುಟ್ಟ ಇವುಗಳನ್ನ ನೀವೇ ಪೇರೆಂಟ್ಸೇ ಮನೆ ಮದ್ದು ಕೊಟ್ಟು, ಅಥವಾ ಒಂದು ಸಣ್ಣ ಜ್ವರ ಎಲ್ಲ ಬಂದಾಗ ಸ್ವಲ್ಪ ವೇಟ್ ಮಾಡಿ. ಈಗ ನೈಂಟಿ ನೈನ್ ಡಿಗ್ರಿ ಜ್ವರ ಇದ್ರೆ ಏನು ಸಮಸ್ಯೆ ಇಲ್ಲ, ಅದು ನಾರ್ಮಲ್, ಅದು ಮಗು ದೇಹ ಅದನ್ನ ಸರಿ ಮಾಡ್ಕೊಳ್ಳುತ್ತೆ. ತುಂಬಾ ಜ್ವರ ಬಂದಾಗ ಆಗ ಮಾತ್ರ ನೀವು ಡಾಕ್ಟರ್ ಹತ್ರ ಬರ್ಬೋದು. ಆದ್ರೆ ಸಣ್ಣ ಪುಟ್ಟ ವಿಷಯಕ್ಕೆ ಡಾಕ್ಟರ್ ಹತ್ರ ಹೋಗಬೇಡಿ. ಅಥವಾ ನೀವೇ ಓವರ್ the counter medicines, ಈಗ ಆಂಟಿಪೈರೆಟಿಕ್ಸು, ಆಂಟಿಬಯೋಟಿಕ್ಸ್ ನೀವೇ ಹೋಗಿ ಮೆಡಿಕಲ್ ಶಾಪಲ್ಲಿ ತಂದು ಮಗು ಕೊಡೋದ್ರಿಂದ, ಸಿರಪ್ಗಳನ್ನ ಕುಡಿಸೋದ್ರಿಂದ ನಿಮ್ಮ ಮಗುವಿನ ನ್ಯಾಚುರಲ್ ಇಮ್ಯುನಿಟಿನ ನೀವು ಹಾಳು ಮಾಡ್ತಾ ಇದ್ದೀರಾ. ಸೊ ಹಾಗಾಗಿ ನಿಮ್ಮಲ್ಲಿ ಎಲ್ಲ ಒಂದು ಕಳಕಳಿಯ ವಿನಂತಿ, ನಾನು ಈ ಹೇಳಿದ ಈ ಇಷ್ಟು ವಿಚಾರಗಳ ಬಗ್ಗೆ ನೀವು ಯೋಚನೆ ಮಾಡಿ, ಇದು ಸರಿ ಇದೆ ಅಂದ್ರೆ ಅದನ್ನು ಅಳವಡಿಸಿಕೊಳ್ಳಿ ಮತ್ತು ನಿಮ್ಮ ಮಗುವನ್ನು ಆದಷ್ಟು ಆರೋಗ್ಯವಾಗಿ ಬೆಳೆಸಿ. ಪದೇ ಪದೇ ಮಕ್ಕಳನ್ನು ಕಾಡುವ ಶೀತ, ಜ್ವರ, ಕೆಮ್ಮು, ಟಾನ್ಸಿಲ್ಸ್ ಇವೆಲ್ಲವಕ್ಕಲ್ಲಿ homeopathyಯಲ್ಲಿ ಸೂಕ್ತವಾದ ಔಷಧ ಔಷಧಿಗಳು ಇವೆ.
Homeopathy ನಿಮ್ಗೆ ಗೊತ್ತು, ನಾವು ಯಾವುದೇ ಥರ ಆ್ಯಂಟಿಬಯೋಟಿಕ್ಸು ಅಥವಾ ಪೇನ್ ಕಿಲ್ಲರ್ಸು, ಆ್ಯಂಟಿಬಯೋಟಿಕ್ಸ್ ಥರ ಔಷಧ ಕೊಡಲ್ಲ. ನಮ್ಮ ಮೆಡಿಸಿನ್ಸು ಇಮ್ಯೂನ್ ಬೂಸ್ಟರ್ ಥರ ಕೆಲಸ ಮಾಡ್ತೇವೆ. ಅಂದರೆ ಒಬ್ಬ ಮಗುವಿನ ನ್ಯಾಚುರಲ್ ಆಗಿರೋ ಇಮ್ಯುನಿಟಿನ, ರೋಗ ನಿರೋಧಕ ಶಕ್ತಿನ ಇದು ಇನ್ನೂ ಬಲಪಡಿಸುತ್ತೆ homeopathy ಮೆಡಿಸಿನ್. ಅದರಿಂದ ಏನಾಗುತ್ತೆ, ಆ ಮಗುವಿಗೆ ಪದೇ ಪದೇ ಸಮಸ್ಯೆಗಳು ಆಗೋದನ್ನ ತಪ್ಪಿಸ್ಬೋದು. ಸೊ ನಾನು ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ಅನೇಕ ಮಕ್ಕಳನ್ನ ಈ ರೀತಿಯಲ್ಲಿ ನಾನು ಟ್ರೀಟ್ ಮಾಡಿದ್ದೇನೆ. ನಾನು ನೋಡಿದ ಪ್ರಕಾರ ಹೋಮಿಯೋಪತಿಯಲ್ಲಿ ಸ್ವಲ್ಪ ಮಗುವಿನ ಸಣ್ಣ ವಯಸ್ಸಿನಿಂದನೇ homeopathy ಮೆಡಿಸಿನ್ಸ್ನ ಬಳಸಿದಾಗ ಅವರಿಗೆ ಪದೇ ಪದೇ ಈ ಇಮ್ಯುನಿಟಿ ಸಮಸ್ಯೆ ಆಗೋದು, ಪದೇ ಪದೇ ಶೀತ, ನೆಗಡಿ, ಜ್ವರ, ಟಾನ್ಸಿಲೈಟಿಸ್ ಥರ ಸಮಸ್ಯೆಗಳು ಬರೋದು ಸಂಪೂರ್ಣವಾಗಿ ನಿಲ್ಲುತ್ತೆ. ಇಷ್ಟು ಹೇಳಿ ನನ್ನ ಇದು ಈ ವಿಷಯನ ಮುಗಿಸ್ತೇನೆ. ನಮಸ್ಕಾರ, thank you.